ಸರಿಗಪದ ಸರಿಗ.
ಓಂ ಯೈರಿಮೇ ಗುರುವೇಃ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತಾ ಸರ್ವವೇದಾಂತಾಃ ತಾ ನಿತ್ಯಂ ಪ್ರಣತೋಸ್ಮ್ಯಹಂ. ಭಗವದ್ಗೀತೆಯ 14ನೇ ಅಧ್ಯಾಯ ಗುಣತ್ರಯ ವಿಭಾಗ ಯೋಗ, ಇದರ ಚಿಂತನೆ ಎನ್ನುವಂಥದ್ದನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಕೃಷ್ಣ ಕ್ಷೇತ್ರ ಮತ್ತು ಕ್ಷೇತ್ರಜ್ಞ, ಗುಣಬದ್ಧ ಗುಣಾತೀತ ಇವೆರಡನ್ನ ವಿವರಿಸ್ತಾ ಇದ್ದಾನೆ. ಮೂರು ಗುಣಗಳು ಸತ್ವಗುಣ, ರಜೋಗುಣ, ತಮೋಗುಣ. ಅವುಗಳ ಲಕ್ಷಣವನ್ನು ನೋಡಿ ಆಯಿತು, ಅದು ಯಾವ ರೀತಿ ಬಂಧಿಸ್ತದೆ ಅನ್ನುವಂಥದ್ದನ್ನು ನೋಡಿ ಆಯಿತು. ನಂತರ ಈವಾಗ ಕೃಷ್ಣ ಅದನ್ನು ಮುಂದುವರಿಸ, ನಾನು ಸಾತ್ವಿಕನೋ ನಾನು ರಾಜಸಿಕನೋ ಕಂಡುಕೊಳ್ಳುವುದು ಹೇಗೆ, ಅದನ್ನು ನಮಗೆ ಬಹಳ ಸೊಗಸಾಗಿ ವಿವರಿಸ್ತಾನೆ. ಹೇಳ್ತಾನೆ, ಸರ್ವದ್ವಾರೇಶು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ ಜ್ಞಾನಂ ಯದಾ ತದಾ ವಿದ್ಯಾತ್ ಸತ್ಯಮೃತಂ. ಸತ್ವಂ ಅದೇ ಸತ್ವಗುಣ ಅಂದರೆ ಏನರ್ಥ? ನಾನು ಎಲ್ಲೆಲ್ಲೂ ಕೂಡ ಜ್ಞಾನವನ್ನು ಬಯಸುವಂಥದ್ದಾದರೆ, ಪ್ರಕಾಶ ಅಂದರೆ ಬೆಳಕು, ಬೆಳಕು ಅಂದರೆ ಜ್ಞಾನ, ತಮಸ್ಸು ಅಂದರೆ ಕತ್ತಲು, ಅಜ್ಞಾನ. ಯಾವಾಗ ನನ್ನ ಬದುಕಿನಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ನಾನು ಜ್ಞಾನವನ್ನು ಬಯಸ್ತೇನೆ, ಕಣ್ಣು ಕೂಡ ಜ್ಞಾನವನ್ನು ಬಯಸಬೇಕು, ಕೇಳಬೇಕು, ನನಗೆ ಜ್ಞಾನವನ್ನು ಅರಿತುಕೊಳ್ಳಬೇಕು, ಸತ್ಸಂಗಕ್ಕೆ ಹೋಗಬೇಕು, ಕಿವಿ ಸತ್ಸಂಗವನ್ನು ಕೇಳಬೇಕು. ಹೆಚ್ಚಾಗಿ ಜ್ಞಾನದ ಅಪೇಕ್ಷೆ ಅನ್ನುವಂಥದ್ದು ನನ್ನಲ್ಲಿ ಬಂದು ಸರ್ವದ್ವಾರಗಳಲ್ಲೂ ಏನು ಮಾಡಬೇಕು, ನನಗೆ ಪ್ರಕಾಶ, ಜ್ಞಾನದ ಬಯಕೆ ಅನ್ನುವಂಥದ್ದು ಉಂಟಾಗಬೇಕು. ಆಗ ನಾನು ಸಾತ್ವಿಕನಾಗ್ತೇನೆ. ಸಾತ್ವಿಕತೆ ಅನ್ನುವಂಥದ್ದು ಎಲ್ಲಿ ಬರಬೇಕು? ನಾನು ಎಲ್ಲೆಲ್ಲೂ ಕೂಡ ಶುದ್ಧನಾಗಿ ಬದುಕುವಂಥದ್ದನ್ನು ಕಲ್ತ್ಕೊಳ್ಬೇಕು. ಇನ್ನು ಲೋಭ ಅನ್ನುವಂಥದ್ದು ಹೆಚ್ಚಾಯಿತು ಅಂದರೆ ಆಗ ತಿಳ್ಕೋ ಅದು ರಜೋಗುಣ.
ಲೋಭ ಪ್ರವೃತ್ತಿರಾರಂಭ, ಹೆಚ್ಚು ಗಳಿಸ್ಕೊಳ್ಬೇಕು, ಹೆಚ್ಚು ಪಡೆದುಕೊಳ್ಬೇಕು, ಇದಕ್ಕೆ ಹೆಸರು ಲೋಭ. ನೋಡಿ, ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನುವಂತಹ ಅರಿ ಷಡ್ವರ್ಗಗಳು ಏನಿದೆ, ಇದು ಎಲ್ಲವೂ ಕೂಡ ರಜೋಗುಣವೇ. ಇನ್ನೊಬ್ಬರ ಹತ್ರ ಇರುವಂತಹದ್ದು ನನ್ನದಾಗಬೇಕು. ಸಾತ್ವಿಕತೆ ಏನು ಮಾಡ್ತದೆ? ಅಲ್ಲಪ್ಪ, ಜ್ಞಾನವನ್ನು ಕೊಡ್ತದೆ. ಸಾಕ್ರಟಿಸ್ನ ಜೀವನ ಅನ್ನುವಂಥದ್ದನ್ನು ನಾವು ನೋಡಿದ್ರೆ, ಆ ಸಾಕ್ರಟಿಸ್ನ ಮನೆಯಲ್ಲಿ ಏನೂ ಇರ್ತಾ ಇರಲಿಲ್ವಂತೆ. ಆದರೆ ದಿನಾ ಅವರ ರಸ್ತೆಯಲ್ಲಿ ಹೋಗೋದು, ಅಂಗಡಿಯಲ್ಲಿ ಹೋಗೋದು, ಎಲ್ಲ ಪದಾರ್ಥಗಳನ್ನು ನೋಡೋದು, ಮುಟ್ಟುವುದು, ಒಂದು ಕೊಳ್ಕೊಳ್ತಾ ಇರಲಿಲ್ಲ. ಒಂದು ದಿನ ಕೇಳಿದ್ರಂತೆ ಅಂಗಡಿಯವನು, ದಿನಾ ಬರ್ತೀಯಾ, ಎಲ್ಲ ನೋಡ್ತೀಯಾ, ಒಂದು ಕೊಂಡುಕೊಂಡಿಲ್ಲ ನೀನು, ಏತಕ್ಕೆ ಬರ್ತೀಯಾ? ಅವ ಹೇಳ್ತಾನೆ, ಜನ ಹೇಳ್ತಾರೆ ಇದೆಲ್ಲ ಮನೆಯಲ್ಲಿದ್ದರೆ ಸುಖ ಶಾಂತಿ ನೆಮ್ಮದಿ ಸಿಕ್ಕತ್ತೆ ಅಂತ, ಇದ್ಯಾವುದು ನನ್ನ ಮನೇಲಿಲ್ಲ, ಆದರೂ ನಾನು ಸುಖವಾಗಿ ಶಾಂತಿಯಿಂದ ಇದ್ದೇನೆ, ಯಾವ್ಯಾವುದು ನನ್ನ ಹತ್ರ ಇಲ್ಲ ಅದನ್ನು ನೋಡೋದಕ್ಕೋಸ್ಕರ ಬರ್ತೀನಿ ಅಂತ. ಇದಿಲ್ಲ ಅಂದರೆ ಬದುಕಿಗೆ ಅರ್ಥನೇ ಇಲ್ಲ ಅಂತ ತಿಳಿತೀವಿ. ಈ ಜಗತ್ತಿನಲ್ಲಿ ಏನಿಲ್ಲ ಅಂದರೂ ಕೂಡ ಬದುಕಬಹುದು. ಆ ಬದುಕುವಿಕೆ ಅನ್ನುವಂಥದ್ದು ಇದೆಯಲ್ಲ, ಅದು ಬೇರೆ. ಹೀಗಾಗಿ ನಾವು ಇದು ಬಂದ್ರೇನೇ ಸುಖ, ಇದು ಬಂದ್ರೇನೇ ನೆಮ್ಮದಿ ಅಂತ ತಿಳಿತೀವಲ್ಲ, ಅದು ತಪ್ಪು. ರಜೋಗುಣ ಅನ್ನುವಂಥದ್ದು ನಮ್ಮನ್ನು ಬಂಧಿಸುವುದು ಹೇಗೆ ಅಂದರೆ, ಎಲ್ಲವನ್ನ ಪಡೆದುಕೊಳ್ಬೇಕು, ನನ್ನದನ್ನು ಮಾಡ್ಕೊಳ್ಬೇಕು, ನನ್ನದನ್ನು ಮಾಡ್ಕೊಳ್ಬೇಕು ಅಂತ ಹೋಗ್ತೀವಲ್ಲ, ಅದೇ ನಮ್ಮ ದುಃಖಕ್ಕೆ ಕಾರಣ ಆಗ್ತದೆ. ಹೀಗಾಗಿ ರಜೋಗುಣ ಅಂದರೆ ಕೆಂಪು ಅಂತ. ಸಾತ್ವಿಕತೆ ಅನ್ನುವಂಥದ್ದು ನಿರ್ಮಲ ಶುದ್ಧ, ಅದು ಬಿಳಿಯ ಬಣ್ಣ. ರಜೋಗುಣ ಅನ್ನುವಂಥದ್ದು ಕೆಂಪು. ಇನ್ನು ತಮೋಗುಣ ಅಂದರೆ ಕಪ್ಪು. ಕಪ್ಪು ಅಂದರೆ ಏನು? ಎಲ್ಲವೂ ಅಜ್ಞಾನವೇ. ಏತಕ್ಕೋಸ್ಕರ ಮಾಡ್ತಾ ಇದ್ದೀನಿ ನಮಗೆ ಗೊತ್ತಿಲ್ಲ. ನೀವು ಯೋಚನೆ ಮಾಡಿ, ನಮ್ಮಲ್ಲಿ ಎಷ್ಟೋ ಜನ ಏನು ಮಾಡ್ತೇವೆ ನಾವು, ಯಾವುದಕ್ಕೋ ಒಂದಕ್ಕೆ ನಂಬಿಕೊಂಡ್ಬಿಡ್ತೀವಿ, ಇದೇ ಸತ್ಯ ಅಂತ. ವಿಚಾರನೇ ಮಾಡಲ್ಲ. ಯಾಕೆ? ಅವರು ಮಾಡಿದ್ದಾರೆ, ನಾನು ಅದೇ ಮಾಡ್ತೀನಿ. ನಮ್ಮ ಹಿರಿಯರು ಅದನ್ನೇ ಮಾಡಿದ್ದಾರೆ, ನಾನು ಅದನ್ನೇ ಮಾಡ್ತೀನಿ. ಎಚ್ ನರಸಿಂಹಯ್ಯ ಬಹಳ ಸೊಗಸಾಗಿ ಹಲವಾರು ಪುಸ್ತಕಗಳನ್ನು ಬರೀತಾರೆ, ವೈಚಾರಿಕತೆ ಅನ್ನುವಂಥದ್ದನ್ನು ತರಿಸೋದಕ್ಕೋಸ್ಕರ. ಯಾರೋ ಮನೆಯಲ್ಲಿ ಬೆಕ್ಕಿತ್ತಂತೆ. ಅವರು ಮನೆಯಲ್ಲಿ ಶ್ರಾದ್ದ ಮಾಡ್ತಾ ಇದ್ದಾಗ ಬೆಕ್ಕು ತುಂಬ ಗಲಾಟೆ ಮಾಡ್ತಾ ಇತ್ತು. ಅದನ್ನು ಕಟ್ಟಿಬಿಟ್ಟು ಶ್ರಾದ್ದ ಮಾಡೋರಂತೆ. ಕಾಲಾಂತರದಲ್ಲಿ ಏನಾಗೋಯ್ತು, ಅದೇ ಪದ್ಧತಿ ಆಗೋಯ್ತು. ಇವಾಗ ಅವ್ರ ಮನೇಲಿ ಬೆಕ್ಕಿಲ್ಲ, ಪಕ್ಕದ ಮನೆಯಿಂದ ಬೆಕ್ಕು ತಂದು ಅದನ್ನು ಕಟ್ಟಿಬಿಟ್ಟು ಇವರು ಶ್ರಾದ್ದ ಮಾಡೋದು. ನೋಡಿ, ಅಜ್ಞಾನ ಅನ್ನುವಂಥದ್ದು ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ವಿಚಾರ ಮಾಡುವ ಸಾಮರ್ಥ್ಯವನ್ನೇ ಕಳ್ಕೊಂಡ್ಬಿಡ್ತೀವಿ. ಇನ್ನೊಂದು ದೃಷ್ಟಾಂತ ಕೊಡ್ತಾರೆ, ಯಾರೋ ನದಿಯಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದ್ದಂತೆ, ಎಲ್ಲರೂ ಕೂಡ ಚೆಂಬು ತಗೊಂಡು ಹೋಗ್ತಾ ಇದ್ದಾರೆ ಸ್ನಾನ ಮಾಡಲಿಕ್ಕೆ.
ಇವನಿಗನ್ನಿಸ್ತು, ನನ್ನ ಚೆಂಬು ಅನ್ನುವಂಥದ್ದನ್ನು ಗುರುತಿಸೋದು ಹೇಗೆ? ಆ ಚೆಂಬಿನಲ್ಲಿ ಒಂಚೂರು ಮರಳಾಕ್ಬಿಟ್ಟು ಹೋಗಿ ಸ್ನಾನ ಮಾಡ್ಲಿಕ್ಕೆ ಹೋದ್ನಂತೆ. ಮಾಡಿಬಿಟ್ಟು ಹೊರಗೆ ಬರ್ತೀವಿ, ಚೆಂಬು ನಂದು ಅಂತ. ಎಲ್ಲರೂ ಕೂಡ ಇವನು ಮಾಡಿರ್ತೀನಿ ಚೆಂಬಲ್ಲಿ ಮರಳಾಕ್ಬಿಟ್ಟು ಹೋಗಿದ್ದಾರೆ. ಇವಂದು ತನ್ನದು ಅಂತ ಗುರುತಾಗ, ಯಾಕೆಂದರೆ ಅನುಕರಣೆ ಅನ್ನುವಂಥದ್ದು ಬಹಳ ಸುಲಭ ಈ ಜಗತ್ತಿನಲ್ಲಿ, ಆದರೆ ಆಲೋಚನೆ ಅನ್ನುವಂಥದ್ದು ಬಹಳ ಬಹಳ ಕಷ್ಟ. ಹೀಗಾಗಿ ಆ ಅನುಕರಣೆ ಅನ್ನುವಂಥದ್ದು ಏನಿದೆಯಲ್ಲ ಅದೇ ಹೆಚ್ಚು ತಮೋಗುಣ. ಸಾತ್ವಿಕತೆ ಅನ್ನುವಂಥದ್ದು ನನ್ನಲ್ಲಿ ಇತ್ತು ಅಂದರೆ ಎಲ್ಲೆಲ್ಲೂ ಸರ್ವದ್ವಾರಗಳಲ್ಲೂ ಜ್ಞಾನದ ಅಪೇಕ್ಷೆ ಅನ್ನುವಂಥದ್ದು ಬರ್ತದೆ. ರಜೋಗುಣ ಇತ್ತು ಅಂದರೆ ಯಾವಾಗಲೂ ಕ್ರಿಯೆಯಲ್ಲಿ ತೊಡಗುತ್ತೇನೆ. ತಮೋಗುಣ ಬಂತು ಅಂದರೆ ಜ್ಞಾನ ಅನ್ನುವಂಥದ್ದು ಇಲ್ಲ, ಬರೀ ಅನುಕರಣೆ, ಇನ್ನೇನಿದೆಯೋ ಅದನ್ನು ಮಾಡ್ತಾ ಹೋಗೋದು, ಇದೇ ರಜೋಗುಣ. ಇನ್ನು ಕೃಷ್ಣ ಮುಂದೆ ಬಹಳ ಸೊಗಸಾಗಿ ವಿವರಿಸ್ತಾನೆ. ಏನು ಹೇಳ್ತಾನೆ? ಯಾವಾಗ ವ್ಯಕ್ತಿ ಸಾತ್ವಿಕತೆಯಲ್ಲೇ ಇದ್ದು ಅವನು ದೇಹಾಂತವಾದರೆ ಏನಾಗತ್ತೆ? ಯದಾ ಸತ್ವಂ ಪ್ರವೃದ್ಧಂ ಪ್ರಲಯಂ, ಪ್ರಲಯಂ ಅಂತ ಹೇಳಿದ್ರೆ ಸಾವು. ಪ್ರಳಯ ಅನ್ನುವಂಥದ್ದು ಆಯಿತು ಅಂದರೆ ಏನಾಗುತ್ತೆ? ಅವನಿಗೆ ಉತ್ತಮ ಲೋಕಗಳು ಅನ್ನುವಂಥದ್ದು ಸಿಗ್ತದೆ. ಅಂದರೆ ಏನು ಉತ್ತಮ ಲೋಕ? ಅವನು ಆನಂದವಾಗಿ ಯಾವಾಗಲೂ ಜ್ಞಾನದ ಅಪೇಕ್ಷೆಯಲ್ಲಿ ಇದ್ದದ್ರಿಂದ ಅವನು ಸಾವು ಕೂಡ ನೆಮ್ಮದಿಯಿಂದ ಇರ್ತದೆ. ಉತ್ತಮ ಲೋಕ ಅಂದ್ರೆ ಏನು? ಸ್ವರ್ಗ. ನಮ್ಮಲ್ಲೇನು ಹೇಳ್ತೀವಿ ಅಂದರೆ ಸ್ವರ್ಗ ಅನ್ನುವಂಥದ್ದು ಉತ್ತಮ ಲೋಕ, ವೈಕುಂಠ ಅನ್ನುವಂಥದ್ದು ಉತ್ತಮ ಲೋಕ, ಕೈಲಾಸ ಅನ್ನುವಂಥದ್ದು ಉತ್ತಮ ಲೋಕ. ಇಂತಹದನ್ನು ಹೋಗಿ ತಲುಪ್ತಾನೆ. ಏನು ವಿಶೇಷ? ಅವನು ಬದುಕಿದ್ದಾಗಲೂ ನೆಮ್ಮದಿ ಇರ್ತಾನೆ, ಸತ್ತ ಮೇಲೆ ಕೂಡ ಅವನು ನೆಮ್ಮದಿಯಾಗಿ ಇರ್ತಾನೆ. ಇನ್ನು ರಜೋಗುಣ. ರಜೋಗುಣ ಅನ್ನುವಂಥದ್ದೇನು? ರಜಸಿ ಪ್ರಳಯಂ ಗತ್ವ ಕರ್ಮ ಸಂಗಿಷು ಜಾಯತೆ. ಯಾರು ರಜೋಗುಣದಲ್ಲಿರ್ತಾನೋ ಅವನು ಮುಂದೆ ಹೆಚ್ಚು ಕರ್ಮ ಮಾಡುವಂಥವ್ರು ಯಾರಿದ್ದಲ್ಲ ಅಂಥವ್ರ ಮನೆಯಲ್ಲೇ ಹುಟ್ಟುತ್ತಾನೆ. ಅವನಿಗೆ ಆಸಕ್ತಿನೇ ಹಾಗೆ. ನೋಡಿ, ಈ ಜಗತ್ತು ಬಹಳ ಸತ್ತ ಮೇಲೆ ಯಾಕೆ ನಿಮಗೆ ಸಿಗರೇಟ್ ಸೇದೋ ಅಭ್ಯಾಸ ಇದ್ದರೆ ನಿಮ್ಮ ಫ್ರೆಂಡ್ಸ್ ಯಾರು? ಸಿಗರೇಟ್ ಸೇದುವವರೇ ನಿಮ್ಮ ಫ್ರೆಂಡ್ಸ್. ಓದುವ ಹವ್ಯಾಸ ನಿಮಗಿದ್ರೆ ನಿಮ್ಮ ಫ್ರೆಂಡ್ಸ್ ಯಾರು? ಓದುವವರೇ ನಿಮ್ಮ ಫ್ರೆಂಡ್ಸ್. ಎಂಜಾಯ್ ಮಾಡುವ ಎಲ್ಲ ಹೊರಗಡೆ ಹೋಗಿ ಅಂದಾಗ ಅವ್ರಿಗೆ ಅಂಥವರೇ ಸ್ನೇಹಿತರು ಸಿಗ್ತಾರೆ. ಹೀಗಾಗಿ ಈ ಸತ್ವ ರಜಸ್ ತಮಸ್ ಅನ್ನುವಂಥದ್ದು ನಾವಿಲ್ಲೇ ಕಂಡುಕೊಳ್ಳುವಂಥದ್ದು. ಇನ್ನು ತಮೋಗುಣ, ಯಾರು ತಮೋಗುಣದಲ್ಲಿದ್ದು ದೇಹ ಅನ್ನುವಂಥದ್ದನ್ನು ತೆಗಿತ ಸಾಯ್ತಾನೋ ಅವನು ಮೂಢಯೋನಿಷು ಜಾಯತೆ. ಅವನು ಇನ್ನ ನೀಚ ಸ್ತರಕ್ಕೆ ಹೋಗ್ತಾನೆ, ತುಂಬ ಕೆಳಮಟ್ಟಕ್ಕೆ ಬದುಕಿದ್ದಾಗಲೇ ಹೋಗ್ತಾನೆ, ಸತ್ತ ಮೇಲೂ ಹಾಗೆ ಆಗ್ತಾನೆ. ನೋಡಿ, ಸಾವು ಅನ್ನುವುದು ಬಹಳ ಸೂಕ್ಷ್ಮ ವಿಚಾರ. ರಾತ್ರಿ ನಾನು ಮಲಗಿತ್ತೀನಲ್ಲ ಅದೇ ಸಾವು, ಎದ್ದೇಳ್ತೀನಲ್ಲ ಅದೇ ಹುಟ್ಟು. ಇವಾಗ ರಾತ್ರಿ ಮಲಗುವ ಮುಂಚೆ ನನ್ನ ಮನಸ್ಸಿನಲ್ಲಿ ಯಾವ ಆಲೋಚನೆ ಇರ್ತದಲ್ಲ, ಬೆಳಗ್ಗೆ ಎದ್ದಾಗ ಅದೇ ಮೊದಲು ಬರೋದು.
ತಮೋಗುಣ, ಏನೋ ಭೋಗದಲ್ಲಿ ಇದ್ದು ಮಲ್ಕೊಳ್ತೀರಾ, ಬೆಳಗ್ಗೆ ಎದ್ದ ತಕ್ಷಣ ಅದೇ ಭೋಗಬೇಕು ಅನ್ನುತ್ತೆ ಮನಸ್ಸು. ಚಿಂತನೆ ಮಾಡ್ತಾ ಇರ್ತಾರೆ ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್, ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸು ಶ್ರೀರಾಮ್ ಹೇಳ್ತದೆ. ಅಭ್ಯಾಸ ನಾನು ಯಾವ ರೀತಿ ಮಾಡ್ತೀನೋ ಅಷ್ಟೆ. ಹೀಗಾಗಿ ಮೃತ್ಯು ಅನ್ನುವುದಕ್ಕೆ ಪ್ರತಿ ರಾತ್ರಿಯೂ ಕೂಡ ಮೃತ್ಯುವೇ. ನಾನು ನಿದ್ದೆ ಹೋದೆ ಅಂದರೆ ಸತ್ಯ ಅಂತಾನೆ ಲೆಕ್ಕ, ಎದ್ದೇಳಲಿಲ್ಲ ಅಂದರೆ ಪರ್ಮನೆಂಟು, ಎದ್ದೆ ಅಂದರೆ ತಾತ್ಕಾಲಿಕ ಪ್ರಳಯ. ಸೊ ಹೀಗಾಗಿ ಈ ಪ್ರಳಯ ಅನ್ನುವುದನ್ನು ಸಾವು ಅಂತಾನು ತಿಳಿಬೋದು, ಪ್ರಳಯ ಅನ್ನುವಂಥದ್ದನ್ನು ಪ್ರತಿನಿತ್ಯವೂ ನಿತ್ಯ ಪ್ರಳಯ ಅದು. ತದನಂತರ ಕೃಷ್ಣ ಬಹಳ ಸೊಗಸಾಗಿ ಹೇಳ್ತಾನೆ, ಸತ್ವಾತ್ ಸಂಜಾಯತೆ ಜ್ಞಾನಂ, ಸತ್ವಗುಣದಿಂದ ಜ್ಞಾನ ಅನ್ನುವಂಥದ್ದು ಹುಟ್ಟುತ್ತದೆ. ರಜಸಃ ಲೋಭ ಏವಚ, ರಜಸ್ಸಿನಿಂದ ಲೋಭ, ನಂತರ ಪ್ರಮಾದ ಮೋಹವು ತಮಸಃ, ಪ್ರಮಾದ ಮತ್ತು ಮೋಹ ಅನ್ನುವಂಥದ್ದು ತಮಸ್ಸಿನಿಂದ ಬರ್ತದೆ. ಯಾರು ಸಾತ್ವಿಕರಾಗಿದ್ದಾರೋ ಅವರು ಯಾವಾಗಲೂ ಎತ್ತರ ಎತ್ತರ ಹೋಗ್ತಾ ಇರ್ತಾರೆ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾಹ, ಈಗಿರುವ ಸ್ಥಿತಿ ಅನ್ನುವಂಥದ್ರಿಂದ ಇನ್ನಷ್ಟು ಹೆಚ್ಚಿನ ಮೇಲೆ ಸ್ಥಿತಿಗೆ ಹೋಗಬೇಕು ಅಂತ ಹೋಗ್ತಾ ಇರ್ತಾರೆ. ಮಧ್ಯದಲ್ಲೇ ಉಳಿತಾರೆ ಯಾರು? ರಜೋಗುಣದವರು. ತಮೋಗುಣದವರು ಕೆಳಕ್ಕೆ ಬೀಳ್ತಾರೆ. ಇಷ್ಟೇ ನಮ್ಮ ಬದುಕು. ಪ್ರತಿನಿತ್ಯವೂ ನಮ್ಮ ಬದುಕಿನಲ್ಲಿ ನಡೀತಾ ಇರೋದೇ ಇದೇ ವಿಚಾರ. ನೀವು ಗಮನವಿಟ್ಟು ನಮ್ಮ ಬದುಕು ಅನ್ನುವಂಥದ್ದನ್ನು ನಾವು ನೋಡಿದ್ರೆ, ನಾವು ಸಾತ್ವಿಕರಾಗಿದ್ದರೆ ಮೇಲೆ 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 ಹೋಗ್ತೇವೆ, ರಜೋಗುಣ ಆಗಿದ್ರೆ ಏನು ಮಾಡ್ತೇವೆ? ಅಲ್ಲೇ ಉಳಿತೀವಿ. ತಮೋಗುಣ ಆದರೆ ಕೆಳಗೆ ಬೀಳ್ತೇವೆ. ಇಷ್ಟು ಕೃಷ್ಣ ಹೇಳಿ ನಂತರ ಕೃಷ್ಣ ಹೇಳ್ತಾನೆ, ನೋಡಪ್ಪ, ಈ ಗುಣಗಳಿಗೆ ಬೇರೆಯಾಗಿ ಒಬ್ಬ ಇದ್ದಾನೆ, ಅವನೇ ಗುಣಾತೀತ. ನಾಣ್ಯಂ ಗುಣೇಭ್ಯಃ ಕರ್ತಾರಂ ಯದಾ ದ್ರಷ್ಟಾನು ಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋದಿಗಚ್ಚತಿ. ಈ ಗುಣಗಳಲ್ಲಿ ಇವೆಲ್ಲವೂ ಇದ್ದೇ ಇದೆ. ಏನು? ಈ ಪ್ರಕೃತಿ ಅನ್ನುವಂಥದ್ರಲ್ಲಿದ್ದಾಗ ಈ ಸತ್ವ ರಜಸ್ ತಮಸ್ ಈ ಮೂರು ಇದ್ದೇ ಇರ್ತದೆ. ಇದನ್ನು ಮೀರಿ ಹೋಗುವುದೇನಿದೆಯಲ್ಲ ಅದು ಗುಣಾತೀತ. ಯಾರು ಗುಣಾತೀತನಾಗ್ತಾನಲ್ಲ ಅವನ ಬದುಕು ಅನ್ನುವಂಥದ್ದು ಆನಂದಮಯವಾಗಿರ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಅಲ್ಲಿಗೆ ಹೋಗಬೇಕು. ಇಂಗ್ಲೀಷ್ನಲ್ಲಿ ಬಹಳ ಸೊಗಸಾಗಿ ಟ್ರಾನ್ಸಾಕ್ಷನಲ್ ಅನಾಲಿಸಿಸ್ ಅಂತ ಹೇಳ್ತಾರೆ. ಏನು ಟ್ರಾನ್ಸಾಕ್ಷನಲ್? ಈ ಜಗತ್ತಿನಲ್ಲಿ ನಾಲ್ಕು ರೀತಿಯ ಜನರು ಇರ್ತಾರಂತೆ. ಒಬ್ಬರು ಹೇಳ್ತಾರೆ ಈ ಜಗತ್ತನ್ನುವಂಥದ್ದು ಸರಿಯಿಲ್ಲ, ನಾನು ಸರಿಯಾಗಿದ್ದೀನಿ ಅಂತಾರೆ. ಇನ್ನೊಬ್ಬರು ಹೇಳ್ತಾರೆ ಇಲ್ಲ, ನಾನು ಸರಿ ಇಲ್ಲ, ಜಗತ್ತು ಸರಿಯಾಗಿದೆ ಅಂತಾರಂತೆ. ಮೂರನೇವ್ರು ಹೇಳ್ತಾರಂತೆ ನಾನು ಸರಿ ಇಲ್ಲ, ಜಗತ್ತು ಸರಿ ಇಲ್ಲ ಅಂತ. ನಾಲ್ಕನೇವ್ರು ಹೇಳ್ತಾರಂತೆ ನಾನು ಸರಿ ಇದ್ದೀನಿ, ಜಗತ್ತು ಸರಿ ಇದೆ. ಪ್ರಪಂಚದಲ್ಲಿರುವವರಲ್ಲಿ 90% ಮೊದಲ ಮೂರಲ್ಲಿ ಬರ್ತಾರಂತೆ. ಏನು? ನಾನು ಸರಿ ಇದ್ದೀನಿ, ಜಗತ್ತು ಸರಿ ಇಲ್ಲ, ಜಗತ್ತು ಸರಿ ಇದೆ, ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ, ಜಗತ್ತು ಸರಿ ಇಲ್ಲ. 90% ಇಲ್ಲೇ ಇದ್ದಾರಂತೆ.
ಯೋಚನೆ ಮಾಡಿ, ಈ ಮೂರಲ್ಲೆಲ್ಲೋ ಇದ್ದೀವಿ ನಾವು, ಆದರೆ ಹೋಗಿ ತಲುಪಬೇಕಾಗಿರೋದು ನಾಲ್ಕನೇದು. ಈ ಮೂರಕ್ಕೆ ಹೆಸರು ಸತ್ವ ರಜಸ್ ತಮಸ್. ಈ ನಾಲ್ಕನೇದು ಇದೆಯಲ್ಲ, ನಾನು ಸರಿ ಇದ್ದೀನಿ, ಎಲ್ಲವೂ ಸರಿ ಇದೆ, ಇದು ಗುಣಾತೀತ. ಈ ಗುಣಾತೀತನತ್ರ ಇಲ್ಲಿರುವವ ಅಲ್ಲಿಗೆ ಹೋಗಬೇಕು, ಇದೇ ಸಾಧನೆ. ಆ ಗುಣಾತೀತ ಗುಣಾನ್ ಏತಾನ್, ಈ ಎಲ್ಲ ಗುಣಗಳು ಅನ್ನುವಂಥ ಅದನ್ನು ಮೀರಿ ಅವ ಮುಂದೆ ಹೋದಾಗ ಏನಾಗ್ತಾನೆ? ಅವನು ಗುಣಾತೀತನಾಗ್ತಾನೆ. ಈ ಮೂರು ಗುಣಗಳನ್ನು ಸತ್ವ ರಜಸ್ ತಮಸ್ಸು ಅನ್ನುವಂಥ ಅದನ್ನು ನೋಡ್ತಾನೆ, ಅದರಲ್ಲಿ ಅವ ಇನ್ವಾಲ್ವ್ ಆಗೋದಿಲ್ಲ, ಅದರ ಮುಖಾಂತರ ವ್ಯವಹಾರ ಮಾಡ್ತಾನೆ, ಅದಕ್ಕೆ ಅವನು ಅಂಟಿಕೊಳ್ಳೋದಿಲ್ಲ. ಹಾಗಾದಾಗ ಅವನೇನಾಗ್ತಾನೆ? ಜನ್ಮ ಮೃತ್ಯು ಜರಾ ದುಃಖೈಹಿ ವಿಮುಕ್ತ ಅಮೃತಮಶ್ನುತೆ. ಅವನು ಈ ಹುಟ್ಟು ಸಾವು ಅನ್ನುವಂಥದ್ದೆಲ್ಲವನ್ನ ಮೀರಿ ಅಮೃತ ಸ್ವರೂಪನಾಗ್ತಾನೆ. ಆ ಅಮೃತ ಸ್ವರೂಪ ಆಗುವಂಥದ್ದೇನಿದೆಯಲ್ಲ ಅದೇ ಸಾಧನೆ. ಅವನೇ ಗುಣಾತೀತ. ನಮ್ಮೆಲ್ಲರಿಗೂ ಕೂಡ ಸಾಧ್ಯತೆ ಇದೆ ಗುಣಾತೀತರಾಗಲಿಕ್ಕೆ. ನಾವು ಗುಣಾತೀತರಾಗಬೇಕು. ಆಗ ಕೃಷ್ಣ ಕೇಳ್ತಾನೆ, ಗುಣಾತೀತನ ಲಕ್ಷಣ ಏನು? ಅದನ್ನು ಕೃಷ್ಣ ಮುಂದುವರಿಸ್ತಾನೆ. ಅದನ್ನು ನಾವು ಮುಂದೆ ನೋಡುವ. ಹರಿ ಓಂ.